ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಕಳೆದ ಅವಧಿಯಲ್ಲಿ ಸರ್ವನಾಮಗಳ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಸರ್ವನಾಮಗಳು ಅಂತಂದ್ರೆ ನಾಮಪದದ ಬದಲಾಗಿ ಉಪಯೋಗ ಮಾಡ್ತಕ್ಕಂಥ ಪದಗಳಿಗೆ ನಾವೇನಂತ ಕರಿತೀವಿ? ಸರ್ವನಾಮಗಳು ಅಂತ ಕರಿತೀವಿ. ಹಂಗಾರ ಕಳೆದ ಅವಧಿಯೊಳಗ ಇವೆಲ್ಲವುಗಳ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಇಂದಿನ ಅವಧಿಯೊಳಗೆ ಏನಪ್ಪಾ ಅಂತಂದ್ರ ನೀವು ಅವುಗಳ ಬಗ್ಗೆ ಎಷ್ಟು ತಿಳ್ಕೊಂಡಿರಿ ಅನ್ನೋದಕ್ಕ ಒಂದು ಏನಪ್ಪಾ ಅಂತಂದ್ರ ಸಣ್ಣದಾಗಿರ್ತಕ್ಕಂಥ ಮೌಖಿಕ ಪರೀಕ್ಷೆ ನಿಮಗ. ಅಂದ್ರೆ ಇಲ್ಲಿ ಪುರುಷ ಸರ್ವನಾಮಗಳಲ್ಲಿ ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ ಅಂತ ಮೂರು ಭಾಗಗಳಾಗಿ ವಿಂಗಡಣೆ ಮಾಡಿವಿ. ಅದೇ ತರನಾಗಿ ಈ ಪುರುಷಾರ್ಥಕ ಸರ್ವನಾಮಗಳಲ್ಲಿ ಮತ್ತೆ ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ ಅಂತ ಮೂರು ಭಾಗಗಳಾಗಿ ಸರ್ವನಾಮಗಳನ್ನು ವಿಂಗಡಣೆ ಮಾಡಿದ್ದೀವಿ. ಈಗ ನೀವು ಹೇಳ್ತೀರಾ? ಹಂಗಾರೆ ಪುರುಷಾರ್ಥಕ ಸರ್ವನಾಮ ಅಂದ್ರೆ ಏನು? ಯಾರು ಹೇಳ್ತೀರಿ? ಬಾ ಸುಜಾತ, ಹೇಳು.
ಪುರುಷಾರ್ಥಕ ಸರ್ವನಾಮಗಳಲ್ಲಿ ಮೂರು ವಿಧ. ಉತ್ತಮ ಪುರುಷ: ಮಾತನಾಡುವ ವ್ಯಕ್ತಿಯನ್ನು ತನ್ನನ್ನು ನಿರ್ದೇಶಿಸಿಕೊಳ್ಳುವ ಸರ್ವನಾಮಗಳನ್ನು ಉತ್ತಮ ಪುರುಷ ಎನ್ನಲಾಗುತ್ತದೆ.
ವೆರಿ ಗುಡ್, ಚಪ್ಪಾಳೆ ಹಾಕ್ರಕಿಗೆ. ಈಗ ಪುರುಷಾರ್ಥಕ ಸರ್ವನಾಮ ಹೇಳಿದಲ್ಲಕ್ಕೆ, ಇದಕ್ಕೆ ಉದಾಹರಣೆಗಳು ಯಾರು ಹೇಳ್ತೀರಿ? ಬಾ ಶಿಲ್ಪ, ಹೇಳ ಬಾ.
ನಾನು ಉತ್ತಮ ಪುರುಷ ಸರ್ವನಾಮಗಳಿಗೆ ಉದಾಹರಣೆ ಹೇಳುತ್ತೇನೆ. ನಾನು, ನಾವು.
ಗುಡ್. ಆಮೇಲೆ ಈಗ ಈ ಪುರುಷಾರ್ಥಕ ಸರ್ವನಾಮ ಆದ ನಂತರ ಈ ಉತ್ತಮ ಪುರುಷ, ಈ ಉತ್ತಮ ಪುರುಷ ಸರ್ವನಾಮ ಅಂದ್ರೆ ಯಾರು ಹೇಳ್ತೀರಾ? ಬಾ ಸ್ವಪ್ನ, ಹೇಳ.
ಮಧ್ಯಮ ಪುರುಷದ ಮಾತನಾಡುವವನು ತನ್ನ ಮುಂದಿರುವ ವ್ಯಕ್ತಿಯನ್ನು ನಿರ್ದೇಶಿಸುವ ಸರ್ವನಾಮಗಳನ್ನು ಮಧ್ಯಮ ಪುರುಷ ಎನ್ನಲಾಗುತ್ತದೆ.
ಸರಿಯಾಗಿ ಹೇಳಿದ್ಲಾಕೆ? ಗುಡ್, ಚಪ್ಪಾಳೆ ಹಾಕ್ರಕಿಗೆ. ಹೌದು. ಈ ಉತ್ತಮ ಪುರುಷಕ್ಕೆ ಉದಾಹರಣೆಗಳನ್ನ ಯಾರು ಹೇಳ್ತೀರಾ? ಬಾ ಸಮರ್ಥ, ಹೇಳು ನೋಡೋಣ.
ಮಧ್ಯಮ ಪುರುಷ ಸರ್ವನಾಮಕ್ಕೆ ಉದಾಹರಣೆ ನೀನು, ನೀವು.
ಮಧ್ಯಮ ಪುರುಷಕ್ಕ? ಹಾ, ಹೌದು. ಮಧ್ಯಮ ಪುರುಷಕ್ಕೆ ಸರ್ವನಾಮ. ಗುಡ್. ಆಮೇಲೆ ಪ್ರಥಮ ಪುರುಷ ಅಲ್ವಾ ಇದು ಮತ್ತೆ, ಹೌದಿಲ್ಲ? ಇನ್ನು ಪ್ರಥಮ ಪುರುಷ ಸರ್ವನಾಮ ಅಂದ್ರೆ ಏನ್ ಯಾರು ಹೇಳ್ತೀರಾ? ಬಾ ಸಹನ, ಹೇಳು.
ಪ್ರಥಮ ಪುರುಷ ಸರ್ವನಾಮ ಎಂದರೆ ಮಾತನಾಡುವವನಿಂದ ಹತ್ತಿರವಿರುವ ಅಥವಾ ದೂರವಿರುವ ವ್ಯಕ್ತಿ ಇಲ್ಲವೇ ವಸ್ತುವನ್ನು ನಿರ್ದೇಶಿಸುವ ಸರ್ವನಾಮಗಳನ್ನು ಪ್ರಥಮ ಪುರುಷ ಎನ್ನುವರು.
ಸರಿಯಾಗಿ ಹೇಳಿದ್ಲಾಕೆ? ಚಪ್ಪಾಳೆ ಹಾಕ್ರಕಿಗೆ. ಹಾಗಾದ್ರೆ ಈ ಪ್ರಥಮ ಪುರುಷ ಸರ್ವನಾಮ ಅಂತ ಅಂದ್ರೆ ಏನು ಅಂತ ಸಹನ ಹೇಳಿದ್ಲು. ಈ ಪ್ರಥಮ ಪುರುಷ ಸರ್ವನಾಮಕ್ಕೆ ಉದಾಹರಣೆಗಳನ್ನ ಯಾರು ಹೇಳ್ತೀರಾ? ಬಾ ಖುಷಿ.
ಪ್ರಥಮ ಪುರುಷ ಸರ್ವನಾಮಕ್ಕೆ ಉದಾಹರಣೆಗಳನ್ನು ಹೇಳುತ್ತೇನೆ. ಅವನು, ಅವಳು, ಅವರು, ಅದು, ಅವು, ಇವರು, ಇವನು.
ಸರಿಯಾಗಿ ಹೇಳಿದ್ಲಾಕೆ? ಉಷ್ಟು ಎಲ್ಲ ಉದಾಹರಣೆಗಳನ್ನ ಸರಿಯಾಗಿ ಹೇಳಿಲ್ಲ? ಗುಡ್. ಈಗ ಆತ್ಮಾರ್ಥಕ ಸರ್ವನಾಮ ಎಂದರೇನು? ಬಾ ಶ್ರೀನಿವಾಸ, ಬಾ.
ಆತ್ಮಾರ್ಥಕ ಸರ್ವನಾಮ ಬಗ್ಗೆ ಹೇಳುತ್ತೇನೆ. ಮಾತನಾಡುವ ತನ್ನನ್ನು ಹಾಗೂ ಇತರರನ್ನು ಗೌರವ ಸೂಚಕವಾಗಿ ಆತ್ಮ ಪ್ರಶಂಸೆಯಿಂದ ಬಳಸುವ ಸರ್ವನಾಮಗಳನ್ನು ಆತ್ಮಾರ್ಥಕ ಸರ್ವನಾಮ ಎನ್ನುವರು.
ಶ್ರೀನಿವಾಸ್ ಸರಿಯಾಗಿ ಹೇಳಿದ್ನಾ? ಹಾ, ಚಪ್ಪಾಳೆ ಹಾಕಿ ಅವನ್ಗೆ. ಹಾ, ಈಗ ಆತ್ಮಾರ್ಥಕ ಸರ್ವನಾಮದ ಉದಾಹರಣೆಗಳು ಯಾರು ಹೇಳ್ತೀರಾ? ಯಾರು ಹೇಳ್ತೀರಿ? ಹಾ, ಬಾ ಶಿವರಾಜ್ ಬಾ.
ನಾನು ಆತ್ಮಾರ್ಥಕ ಸರ್ವನಾಮದ ಉದಾಹರಣೆಗಳನ್ನು ಹೇಳುತ್ತೇನೆ. ತಾನು, ತಾವು, ತನ್ನ, ತಮ್ಮ.
ಗುಡ್, ವೆರಿ ಗುಡ್, ಚಪ್ಪಾಳೆ ಹಾಕ್ರಿ ಅವನಿಗೆ. ಹಾ, ಈಗ ನೋಡ್ರಿ, ಕೊನೆಯದಾಗಿ ಪ್ರಶ್ನಾರ್ಥಕ ಸರ್ವನಾಮ. ಅಂದ್ರೆ ಪ್ರಶ್ನಾರ್ಥಕ ಸರ್ವನಾಮ ಎಂದರೆ ಏನು? ಬಾ ಹಸ್ವನ್ನವರ.
ಪ್ರಶ್ನಾರ್ಥಕ ಸರ್ವನಾಮ ಬಗ್ಗೆ ಹೇಳುತ್ತೇನೆ. ಪ್ರಶ್ನೆಯಿಂದ ಕೂಡಿದ ಎಲ್ಲಾ ಸರ್ವನಾಮಗಳನ್ನು ಪ್ರಶ್ನಾರ್ಥಕ ಸರ್ವನಾಮ ಎನ್ನುವುದು.
ನೋಡಿ, ಸರಿಯಾಗಿ ಹೇಳಿದವನ, ಚಪ್ಪಾಳೆ ಹಾಕ್ರಿ ಅವನಿಗೆ. ಹಾ, ಈ ಪ್ರಶ್ನಾರ್ಥಕ ಸರ್ವನಾಮದ ಉದಾಹರಣೆಗೆ ಯಾರು ಹೇಳ್ತೀರಾ? ಹಾ, ನೀ ಹೇಳವ.
ಪ್ರಶ್ನಾರ್ಥಕ ಸರ್ವನಾಮಕ್ಕೆ ಉದಾಹರಣೆಗಳನ್ನು ಹೇಳುತ್ತೇನೆ. ಯಾವುದು, ಯಾರು.
ಗುಡ್. ನೋಡು, ಇದುವರೆಗೆ ನಾವು ಏನಪ್ಪಾ ಅಂತಂದ್ರ ಸರ್ವನಾಮಗಳ ಬಗ್ಗೆ ಮೊನ್ನೆ ದಿನ ನಾವು ತಿಳ್ಕೊಂಡಿದ್ವಿ. ಇವತ್ತಿನ ದಿನ ಏನಪ್ಪಾ ಅಂತಂದ್ರ ನೀವು ಚೆನ್ನಾಗೆಲ್ಲ ಆನ್ಸರ್ ಮಾಡಿದ್ರಲ್ಲ, ಉತ್ತರ ಹೇಳಿದ್ರಿ ಎಲ್ಲರೂ. ಅಂದ್ರೆ ನೀವು ಮನೆಯಲ್ಲಿ ಈ ಸರ್ವನಾಮಗಳ ಬಗ್ಗೆ ಚೆನ್ನಾಗಿ ಓದ್ಕೊಂಡ್ ಬಂದಿರಿ ಅಂತ ಅರ್ಥ. ಮುಂದಿನ ಅಭ್ಯಾಸಕ್ಕೂ ಏನಪ್ಪಾ ಅಂತಂದ್ರ ಹೀಗೆ ಅಣಿ ಆಗ್ಬೇಕು. ಮಾಡ್ತಿರಲ್ಲ ಮನೆಗೆಲ್ಲ ಚೆನ್ನಾಗಿ ಅಭ್ಯಾಸ ಮಾಡ್ತೀರ ಎಲ್ಲರೂ? ಓಕೆ, ಎಲ್ಲರಿಗೂ ಧನ್ಯವಾದಗಳು.